ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಿರುತ್ತೆ, ಆರ್ಡ್ರ್ ಕೊಡಿ. ಇದು ಪ್ರಾಡಕ್ಟ್ ಮಾಡ್ತಿರೋದು ನಮ್ಮ ಅತ್ತಿಗೆ. ಅಮ್ಮ ಹೇಳ್ಕೊಟ್ಟಿದ್ರು. ನಾನು ಅವಾಗ ಅಷ್ಟು ಬೇಡ ಅಂತ ಅವರೇ ಪೌಡ್ರ್ ಮಾಡಿಕೊಟ್ಬಿಡ್ತಾಯಿದ್ರು. ನಾನು ಯಾಕೆ ತಲೆ ಕೆಡಿಸ್ಕೊಳ್ಳಿ ಮಾಡೋದು. ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಏನು ಗೊತ್ತಾಯ್ತಾ, ಈಗ ಮಳೆಗಾಲ ಚಳಿಗಾಲ ಶುರು ಆಯಿತು. ಮಳೆಗಾಲದಲ್ಲಿ ನೆಗಡಿ, ಕೆಮ್ಮು, ಮೂಗಲ್ ಸೋರೋದು, ಗಂಟ್ಲು ನೋವು ಇದ್ದೇ ಇರುತ್ತೆ. ಈ ನಾವು ಆಚೆ ಹೋಗಿಲ್ಲ, ಏನೂ ತಿಂದಿಲ್ಲ, ಏನೂ ಇಲ್ಲ, ಏನಕ್ಕಪ್ಪ ಆಯಿತು ಅಂತ ತಲೆ ಕೆಡಿಸ್ಕೊಳ್ಳಿ. ಇದೊಂದು ಗ್ಲಾಸ್ ಮಾಡ್ಕೊಂಡು ಕುಡಿದು ಬಿಟ್ರೆ ನೀವು ನಿಜವಾಗ್ಲೂ ಹೇಳ್ತೀನಿ, ನಿಮ್ಗೆ ಯಾವ ಗಂಟ್ಲು ನೋವು, ನೆಗಡಿ, ಕೆಮ್ಮು, ಏನು ಕಫ ಕಟ್ಟಿರೋದು ಏನೂ ಆಗಲ್ಲ. ನೀವು ಚಿಕ್ಕ ಮಕ್ಕಳಿಂದ ಇರೋದು ಎಲ್ರಿಗೂ ಕೊಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಇದು ಸಾಮಾನ್ಯವಾಗಿ ಉಡುಪಿ, ಮಂಗಳೂರು, ಹೊನ್ನಾವರ, ಸಿರ್ಸಿ, ಶಿವಮೊಗ್ಗ ಆ ಕಡೆಯವ್ರಿಗೆಲ್ಲ ಕಷಾಯ ಪುಡಿ ಅಂದರೆ ಏನು ಅಂತ ಗೊತ್ತಿರುತ್ತೆ. ಕಷಾಯ ಇದು ಹೇಗೆ ಮಾಡೋದು ಅಂತ ನೋಡೋಣ. ಇದನ್ನು ನಾನು ಮಾಡ್ತಾ ಇಲ್ಲ, ನಮ್ಮ ಅತ್ತಿಗೆ ಮಾಡ್ತಾ ಇರೋದು. ನಮ್ಮ ಅತ್ತಿಗೆ ಕೈಯಿಂದ ಮಾಡಿಸಿ ನಾನು ಸೇಲ್ ಮಾಡ್ತಾ ಇದ್ದೀನಿ. ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ, ಬೇಕು ಅಂದರೆ ಆರ್ಡ್ರ್ ಕೊಡ್ಬೋದು. ಇವಾಗ ಏನೇನು ಬೇಕು ಅಂತೇಳಿ ಐಟಮ್ ಎಲ್ಲ ನೋಡೋಣ ಬನ್ನಿ. 7 ಐಟಮ್ ಮಾಡಿ ಸೇಲ್ ಮಾಡ್ತಿದ್ದೆ. ತುಂಬ ಚೆನ್ನಾಗಿ ಎಲ್ಲರೂ ಚೆನ್ನಾಗಿದೆ ತೊಗೊಳ್ತಾ ಇದ್ರಿ. ಇದು 8ನೇ ಐಟಮ್ ನಾನು ಮಾಡ್ತಾ ಇರೋದು. 8 ಪ್ರಾಡಕ್ಟ್ನ ನಾನು ಸೇಲ್ ಮಾಡ್ತಾ ಇದ್ದೀನಿ. ಯಾರಿಗಾದ್ರೂ ಇಷ್ಟ ಇದ್ದರೆ ಮಾತ್ರ ತೊಗೊಳ್ಳಿ, ಯಾವುದೇ ರೀತಿ ಬಲವಂತ ಇಲ್ಲ. ನಾನು ದಿನಕ್ಕೆ 50 ಮಾತ್ರ ಆರ್ಡ್ರು ತೊಗೊಳ್ತಾ ಇದ್ದೀನಿ. ನನಗೆ 50ರ ಮೇಲೆ ಆರ್ಡ್ರು ನನಗೆ ಕೊಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ತುಂಬ ನಾನು ಒಬ್ಬಳೇ ಮಾಡ್ತಿರೋದು. ಪ್ರತಿಯೊಂದು ವೀಡಿಯೋದಲ್ಲೂ ಹೇಳಿದ್ದೀನಿ. ವೆಯ್ಟ್ ಲಾಸ್ ಪೌಡರ್ ಫಸ್ಟು ನಾನು ಫೇಸ್ ಆಯಿಲ್ ಮಾಡಿದೆ. ನೋಡಿ, ನನ್ನ ಮುಖನೇ ಎಲ್ಲರೂ ಹೇಳ್ತೀರಿ ಎಷ್ಟು ಗ್ಲೋ ಇರುತ್ತೆ ನಿಮ್ಮ ಮುಖದಲ್ಲಿ ಅಂತೀರ. ನಾನು ಯಾವುದೇ ಒಂದು ಕ್ರೀಮ್ ಹಚ್ಕೊಳ್ತೀನಿ, ಕ್ರೀಮ್ ಬಿಟ್ಟರೆ ನಾನು ಏನೂ ಹಚ್ಕೊಳ್ಳಲ್ಲ. ನನ್ನ ಹತ್ರ ಏನೂ ಇಲ್ವೂ ಇಲ್ಲ, ಮೊದಲಿಂದನೂ ಅಷ್ಟೇ. ಅದೊಂದು ಕ್ರೀಮ್ ಹಚ್ಕೊಳ್ಳೋದು ನಾನು, ಫೇಸ್ ಕ್ರೀಮು. ಅದು ಬಿಟ್ಟರೆ ನಾನೊಂದು ಪೌಡ್ರು ಹಾಕಲ್ಲ. ತುಂಬ ಜನ ಕಮೆಂಟಲ್ಲಿ ಕೇಳ್ತಾ ಇದ್ದೀರಾ ಪೌಡ್ರ್ ಹಾಕ್ತೀರಾ ಅಂತ. ನಾನು ಏನೂ ಹಾಕಲ್ಲ. ಫಸ್ಟು ನಾನು ಫೇಸ್ ಪೌಡರ್ ಮಾಡಿದ್ದೀನಿ, ಫೇಸ್ ಪ್ಯಾಕ್ ಪೌಡರ್. ಅದು ತುಂಬ ಐಟಮ್ ಹಾಕಿದ್ದೀನಿ. ಪ್ರತಿಯೊಂದು ವೀಡಿಯೋ ಇದೆ, ಪ್ರತಿಯೊಂದು ವೀಡಿಯೋ ಇದೆ ಏನೇನು ಹಾಕ್ತೀನಿ ಅಂತ ಹೇಳಿ. ಫಸ್ಟು ಮುಖ ತೊಳ್ಕೊಳ್ತೀನಿ. ರಾತ್ರಿ ಹೊತ್ತು ಹಚ್ಕೊಳ್ಳಲ್ಲ ನಾನು ಫೇಸ್ ಆಯಿಲು, ಯಾಕಂದರೆ ನನಗೆ ರಾತ್ರಿ ಹೊತ್ತು ಮುಖದಲ್ಲಿ ತಲೆಯಲ್ಲಿ ಎಣ್ಣೆ ಇದ್ದರೆ ನಿದ್ದೆ ಬರಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ, ಹಗ್ಲೊತ್ತು ಹಚ್ಕೊಳ್ತೀನಿ. ಮನೇಲಿ ಇರ್ತೀನಲ್ಲ, 2 ಅವರ್ ಇದ್ದರೂ ಸಾಕು ಎಣ್ಣೆ, ಅದು ಎಣ್ಣೆ ಹಚ್ಕೊಳ್ತೀನಿ. ಆಮೇಲೆ ತಿರ್ಗಾ ನಾನು ಫೇಸ್ ಪ್ಯಾಕಲ್ಲಿ ಮುಖ ತೊಳ್ಕೊಳ್ತೀನಿ. ಟೈಮ್ ಇತ್ತು, ನಾನು ವೀಡಿಯೋ ಮಾಡ್ತಿಲ್ಲ, ಏನೋ ಆರ್ಡ್ರ್ ಮಾಡ್ತಾಯಿದ್ದೀನಿ, ಪ್ಯಾಕ್ ಮಾಡ್ತಾಯಿದ್ದೀನಿ ಅಂದಾಗ ನಾನೇನು ಮಾಡ್ತೀನಿ, ಆಲೂಗೆಡ್ಡೆ ರಸ, ಟೊಮೆಟೊ ರಸ, ನಿಂಬೆಹಣ್ಣು ರಸಕ್ಕೆಲ್ಲ, ಸೌತೆಕಾಯಿ ರಸಕ್ಕೆಲ್ಲ ನನ್ನ ಫೇಸ್ ಪ್ಯಾಕ್ ಪೌಡ್ರ್ ಇದೆಯಲ್ಲ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಅದರಲ್ಲಿ ಮುಖ್ಯವಾಗಿ ಕಡಲೆಬೇಳೆ, ಮಸೂರ್ ದಾಲು, ಹೆಸರು ಕಾಳು ಹಾಕಿದ್ದೀನಿ, ರೋಸ್ ಪೆಟಲ್ ಹಾಕಿದ್ದೀನಿ. ನಾನೇ ತಂದು ಪನ್ನೀರ್ ರೋಸು ತಂದು ಒಣಗಿಸಿ ಹಾಕಿರ್ತೀನಿ. ಮತ್ತು ಅದಕ್ಕೆ ತುಂಬ ಐಟಮ್, ನೀಮ್ ಪುಡಿ, ಆರೆಂಜ್ ಪೀಲ್ ಪೌಡ್ರು, ಜ್ಯೇಷ್ಠ ಮಧು ಪೌಡ್ರು, ತುಂಬ ತುಂಬ ಐಟಮ್ ಹಾಕ್ತೀನಿ ನಾನು ಅದಕ್ಕೆ. ಅದನ್ನು ಮುಖಕ್ಕೆ ಹಚ್ಕೊಳ್ತೀನಿ. ಅದಾದಮೇಲೆ ನಂದು ಆರೋಗ್ಯ ಪೌಡ್ರು ತುಂಬ ಅಂದರೆ ತುಂಬ ಸೇಲ್ ಆಗ್ತಿದೆ ನನಗೆ. ಅದರಿಂದನೇ ನನಗೆ ಹೆಸರು ಬಂದಿದ್ದು. ತುಂಬ ಜನ ಇವಾಗೊಂದು ಹಾಕಿರ್ತೀನಿ ನೋಡಿ, ಒಂದು ವಾಯ್ಸ್ ಮೆಸೇಜ್, ವಾಯ್ಸ್ ರೆಕಾರ್ಡ್ ಹಾಕಿರ್ತೀನಿ, ಕೇಳಿಸ್ಕೊಳ್ಳಿ. ಅವರು ಕೇಳಿಸ್ಕೊಳ್ಳಿ ಈಗ.
ಕೇಳಿಸ್ಕೊಂಡ್ರಲ್ಲ, ಈ ಥರ ನನಗೆ ತುಂಬ ಜನ, ಯಾಕಂದರೆ ನಾನು ವೀಡಿಯೋ ಮಾಡಿಕೊಡಿ ಅಂತೀನಿ, ಅವ್ರ ಮನೇಲೆಲ್ಲ ವೀಡಿಯೋ ಮಾಡೋದಕ್ಕೆ ಒಪ್ಪಲ್ಲ ಅಂತ ಹೇಳ್ತಾರೆ. ಹಾಗಾಗಿ ತುಂಬ ಜನ ನನಗೆ ವಾಯ್ಸ್ ಮೆಸೇಜ್ ಕಳಿಸ್ತಾರೆ, ನನಗೆ ಇಷ್ಟು ಕೆಜಿ ಸಣ್ಣ ಆದೆ, ನಾನು ಇಷ್ಟು ಚೆನ್ನಾಗಾದೆ ಅಂತ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. ಅದ್ರ ಬಿಟ್ಟರೆ ನನಗಿನ್ನೇನು ಹೇಳೋಕ್ಕೆ ಗೊತ್ತಾಗ್ತಾ ಇಲ್ಲ. ಆಮೇಲೆ ವೆಯ್ಟ್ ಲಾಸ್ ಪೌಡರ್ ಆಯಿತು, ಅದು ಈ ಹಿಟ್ಟು, ಅದಕ್ಕೆ ತಂಪಾಗೋದಕ್ಕೆ ಬಾರ್ಲಿ ಗಂಜಿ ಮಾಡಿದೆ, ಹೆಸ್ರು ಕಾಳು ಜ್ಯೂಸ್ ಮಾಡಿದೆ, ಆಮೇಲೆ ರಾಗಿ ಅಂಬ್ಲಿ ಮಾಡಿದೆ. ಹಿಂಗೆ ಬಾರ್ಲಿಗೆ ಪ್ರತಿಯೊಂದು ಒಂದು 7 ಪ್ರಾಡಕ್ಟ್. ಗ್ರೀನ್ ಟೀ ಮಾಡಿದೆ ಹೊಸ್ದಾಗಿ. ನಾನು ಗ್ರೀನ್ ಟೀ, ನಾನು ಕಾಫಿ ಟೀ ಅಭ್ಯಾಸ ಇಲ್ಲ. ಇದು ಕುಡಿಬೇಕಾದ್ರೆ ಮಾತ್ರ ನಾನು ಹಾಲು ತೊಗೊಂಡು ಬರ್ತೀನಿ, ಇಲ್ದಿರೆ ನಾನು ಹಾಲು ತರಲ್ಲ ಮನೆಗೆ. ಯಾರಾದರೂ ನೆಂಟರು ಬಂದರೆ ಮಾತ್ರ ಹಾಲು ಸಕ್ಕರೆ ಉಪಯೋಗಿಸೋದು, ಇಲ್ದಿದ್ರೆ ಇಲ್ಲ. ಆವಾಗ ಗ್ರೀನ್ ಟೀ ಬೇಕು ಅಂತಿದ್ರು. ಗ್ರೀನ್ ಟೀ ಮಾಡಿ ಒಂದು 15 ದಿವಸ ಆಯ್ತು ಅಷ್ಟೇ ಗ್ರೀನ್ ಟೀ ಶುರು ಮಾಡಿ. ಸಿಕ್ಕಾಪಟ್ಟೆ ಸೇಲ್ ಆಗ್ತಾಯಿದೆ ಗ್ರೀನ್ ಟೀ ಅಂತೂ. ತುಂಬ ಜನ ಒಪ್ಕೊಂಡ್ರು. ಇವಾಗ ಇದನ್ನು ಒಪ್ಕೊಂಡೇ ಒಪ್ಕೊಳ್ತೀರ ಅಂತ ನನಗೆ ಗೊತ್ತು. ಯಾಕಂದರೆ ಇದು ತುಂಬ ಅಂದರೆ ತುಂಬ ಒಳ್ಳೆಯದು. ತುಂಬ ಅಮ್ಮ ಮಾಡ್ತಾಯಿದ್ದಿತ್ತು, ಅಜ್ಜಿ ಮಾಡ್ತಾಯಿದ್ರಂತೆ. ಅಜ್ಜಿಯಿಂದ ಅಮ್ಮ ಕಲ್ತ್ಕೊಂಡ್ರು, ಅಮ್ಮನಿಂದ ಅತ್ತಿಗೆ ಕಲ್ತ್ಕೊಂಡು, ನಾನು ಕಲೀಲಿಲ್ಲ, ಅತ್ತಿಗೆ ಕಲ್ತ್ಕೊಂಡ್ರು. ಅತ್ತಿಗೆ ಹತ್ರನೇ ಹೋದಾಗ ಬಂದಾಗ ಪುಡಿ ಇಸ್ಕೊಂಡು ಬರ್ತೀನಿ ಅಂತ ನಾನು ಕಲೀಲಿಲ್ಲ. ಇವಾಗ ಅತ್ತಿಗೆನೇ ಮಾಡಿಕೊಡೋದಿದು. ಸೋಂಪು ಎಷ್ಟು ಒಳ್ಳೆಯದು ನಿಮಗೆ ಗೊತ್ತು. ನಮಗೆ ಜೀರ್ಣಶಕ್ತಿಗೆ ಮತ್ತು ನಮಗೆ ಈ ಮಳೆಗಾಲದಲ್ಲಿ ಸ್ವಲ್ಪ ಜೀರ್ಣ ಆಗಲ್ಲ, ಆವಾಗ ಜೀರ್ಣಶಕ್ತಿಗೆ ತುಂಬ ಒಳ್ಳೆಯದು ಸೋಂಪು. ಜೀರಿಗೆನೂ ಗೊತ್ತು ನಿಮಗೆ ಎಷ್ಟು ಒಳ್ಳೆಯದಂತ. ನಾನು ಪ್ರತಿಯೊಂದು ಬಿಡಿಸಿ ಹೇಳಬೇಕು ಅಂತ ಏನೂ ಇಲ್ಲ. ಪ್ರತಿಯೊಂದು ನಮ್ಮದು ಅಡುಗೆ ಮನೇಲೇ ಇರುತ್ತೆ ನಮ್ಮದು ಔಷಧಿ. ಫಸ್ಟು ಮೆಡಿಕಲ್ ಸ್ಟೋರೇ ನಮ್ಮ ಅಡುಗೆ ಮನೆ, ಆಮೇಲೆ ನಾವು ಮೆಡಿಕಲ್ ಸ್ಟೋರ್ಗೆ ಹೋಗ್ಬೇಕಾಗತ್ತೆ. ನೋಡಿ, ಮೆಂತೆ, ಕಾಳು ಮೆಣಸು ತುಂಬ ಇವಾಗ ಚಳಿ ಮಳೆಗಂತೂ ನೆಗಡಿ, ಕೆಮ್ಮು, ಶೀತ ಆಗ್ತಾ ಇರುತ್ತೆ, ಗಂಟ್ಲು ನೋವು, ಗಂಟ್ಲು ಕಟ್ಕೊಳ್ಳೋದು ತುಂಬ ಒಳ್ಳೆಯದು ಕಾಳು ಮೆಣಸು. ಆಮೇಲೆ ಮೆಂತೆ, ಅಯ್ಯೋ ಧನಿಯಾ, ಸಾರಿ ಧನಿಯಾ, ಧನಿಯಾನೂ ಅಷ್ಟೇ ನೋಡಿ, ಸೋಂಪು ಮಿಕ್ಸ್ ಆಗಿದೆ ಧನಿಯಾ ಇದನ್ನು. ಆಮೇಲೆ ಇದು ಏನು, ಇದು ಅರಿಶಿನ, ಎಲ್ಲರಿಗೂ ಗೊತ್ತು ಅರಿಶಿಣ ಇದು. ಇವಾಗ ಇದು ಏನು ಅಂತ ನೋಡ್ತಾ ಇದ್ದೀರಾ, ಇದು ಜ್ಯೇಷ್ಠ ಮಧು. ಮಕ್ಕಳಿಗೆಲ್ಲ ತೆಯ್ದಾಕ್ತೀವಿ ನಾವು. ತುಂಬ ಸ್ವೀಟ್ ಇರುತ್ತೆ, ಅತಿ ಮಧುರ ಅಂತಾರೆ, ಜ್ಯೇಷ್ಠ ಮಧು ಅಂತಾರೆ, ಇಂಗ್ಲೀಷಲ್ಲಿ ಏನೋ ಹೇಳ್ತಾರೆ, ನನಗೆ ಜ್ಯೇಷ್ಠ ಮಧು ಅಂತ ಗೊತ್ತು. ತುಂಬ ಸ್ವೀಟಾಗಿರುತ್ತೆ ಇದು, ತುಂಬ ಗಟ್ಟಿ. ತೆಯ್ದರೆ ತುಂಬ ಇಷ್ಟನ್ನು ಹಾಕಿ ಈ ಸಿಂಗರ್ಸ್ಗಳಿರ್ತಾರಲ್ಲ, ಇಷ್ಟು ಹಾಕ್ಕೊಂಡು ಈ ಹಾಡು ಹೇಳೋರೆಲ್ಲ ಗಂಟ್ಲು ಸರಿಯಾಗಲಿ ಅಂತೇಳ್ಬಿಟ್ಟು ಸೈಡಲ್ಲಿ ಇಟ್ಕೊಂಡಿರ್ತಾರಂತೆ. ಇದ್ರದ್ದು ರಸನ ನುಂಗ್ತಾ ಇದ್ದರೆ ಗಂಟ್ಲು ನೋವು ಕಡಿಮೆ ಆಗುತ್ತೆ, ತುಂಬ ಒಳ್ಳೆಯದು ಜ್ಯೇಷ್ಠ ಮಧು. ಆಮೇಲೆ ಒಣಶುಂಠಿ, ಒಣಶುಂಠಿ ಇದೇ ಬಳಸೋದು ನೋಡಿ. ನಾನು ಎಲ್ಲ ವೀಡಿಯೋದಲ್ಲೂ ಹೇಳಿದ್ದೀನಿ. ನೋಡಿ ಎಷ್ಟು ಮಾಡಿದ್ರು ಒಂದು ಚೂರು ಏನಾದರೂ ಪೌಡ್ರು ಥರ ಕಾಣಿಸ್ತಾ? ಏನೂ ಇಲ್ಲ, ಈ ಥರ ಇರಬೇಕು ಒಣಶುಂಠಿ.
ಇದು ಬೇಗ ಹಾಳಾಗುತ್ತೆ, ಒಣಶುಂಠಿ ಬೇಗ ಹಾಳಾಗುತ್ತೆ. ಅದರಿಂದ ನಮಗೆ ಟೊಳ್ಳಿರಬಾರ್ದು ನೋಡಿ. ಟೊಳ್ಳಿದ್ರೆ ಏನಾಗುತ್ತೆ, ಒಳಗಡೆ ಎಲ್ಲ ಹುಳ ಇರುತ್ತೆ. ಹಾಗಾಗಿ ಇದು ಪ್ಯೂರು ತುಂಬ ಚೆನ್ನಾಗಿರುತ್ತೆ ಇದು ಕ್ವಾಲಿಟಿಲಿ. ಇಷ್ಟು ಐಟಮ್ ಹಾಕಿ ಮಾಡ್ತಾರೆ, ಅತ್ತಿಗೆ ಮಾಡ್ತಾರೆ. ನಾನು ಇವತ್ತಿಂದ ಕಷಾಯ ಪೌಡ್ರನ್ನೂ ಆರ್ಡ್ರ್ ತೊಗೊಳ್ತಾ ಇದ್ದೀನಿ. ನಾನು ಐಟಮ್ ತೋರಿಸ್ತೀನಷ್ಟೇ, ನನಗೆ ಎಷ್ಟೆಷ್ಟು ಏನು ನನಗೇನು ಗೊತ್ತಿಲ್ಲ. ಅತ್ತಿಗೆ ಮಾಡೋದು, ಅತ್ತಿಗೆಗೆ ಹೇಳಿದ್ದೀನಿ ಮಾಡಿಕೊಡಿ, ಇವಾಗ ಚಳಿಗಾಲಕ್ಕೆ ಮಳೆಗಾಲಕ್ಕೆ ತುಂಬ ಒಳ್ಳೆಯದು ಅಂತ. ಅದಕ್ಕೆ ಅವ್ರ ಹತ್ರ ಕೇಳಿಕೊಂಡು ನಾನು ಏನು ಐಟಮ್ಮು ಅಂತೇಳಿ ತೋರಿಸಿರೋದು. ಇಷ್ಟು ಐಟಮ್ ಹಾಕ್ತೀನಿ ಬೇಬಿ ಅಂತ ಹೇಳಿದ್ರು. ಅಮ್ಮ ಹೇಳ್ಕೊಡ್ತಾಯಿದ್ರು ಅತ್ತಿಗೆಗೆ. ಅವ್ರ ಮನೇಲಿ ಕಾಫಿ ಟೀ ಏನೂ ಬಳಸಲ್ಲ. ನಮ್ಮ ಉಡುಪಿ, ಮಂಗಳೂರು, ಹೊನ್ನಾವರ, ಸಿರ್ಸಿ, ಸಾಗರ ಈ ಕಡೆಯವ್ರಿಗೆಲ್ಲ ಗೊತ್ತು ಕಷಾಯ ಪುಡಿ ಅಂತ ಅಂದರೆ ಎಲ್ಲರೂ ಮನೇಲೂ ಇರುತ್ತೆ. ಅದನ್ನು ಹೇಗೆ ಮಾಡೋದು ಇವಾಗ ಕಷಾಯ ಪುಡಿಗೆ ಏನೇನು ಹಾಕ್ಬೇಕಂತ ತೋರಿಸಿದ್ದಾಯಿತು. ಇದನ್ನು ಪುಡಿ ಮಾಡಿ ಇಟ್ಕೊಂಡಿರೋದು, ಅದನ್ನು ಹೇಗೆ ಮಾಡೋದು ಅಂತ ನಾನಿವಾಗ ತೋರಿಸ್ಕೊಡ್ತೀನಿ ಬನ್ನಿ. ಕಷಾಯ ಪುಡಿ ರೆಡಿ ಇರುತ್ತೆ ಈ ಥರ ನೋಡಿ. ನಾವು ಹುರ್ದು ಪುಡಿ ಮಾಡಿದ್ಮೇಲೆ ಈ ಥರ ಬರುತ್ತೆ. ಅದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ. ಸ್ವಲ್ಪ ಹಾಲು, ಇವಾಗ ನೀವು ಇದರಲ್ಲಿ ಒಂದು ಲೋಟ ಕುಡಿತೀರಾ ಅಂತ ಅಂದರೆ ಒಂದು ಕಾಲು ಲೋಟ ಹಾಲು ಹಾಕ್ಕೊಳ್ಳೋದು, ಮುಕ್ಕಾಲು ಲೋಟ ನೀರು ಹಾಕ್ಕೊಳ್ಳೋದು. ತುಂಬ ಗಟ್ಟಿ ಹಾಲು ಹಾಕ್ಬಾರ್ದು. ಇದಕ್ಕೆ ಕಷಾಯ ಪುಡಿ ಒಂದು ಏರ್ ಟೈಟ್ ಡಬ್ಬಿಗೆ ಹಾಕಿಟ್ಕೊಳ್ಳಿ ನೀವು. ತುಂಬ ಅಂದರೆ ತುಂಬ ನೋಡಿ, ತೆಗ್ದಿದ ತಕ್ಷಣ ಗಮ್ ಅಂತಿದೆ. ಎಷ್ಟು ಹಾಕೋದು ಅಂತ ತೋರಿಸ್ತೀನಿ ನಾನು. ಒಂದು ಲೋಟಕ್ಕೆ ಇಷ್ಟೇ ಸಾಕು ನೋಡಿ, ಇಷ್ಟಾದರೆ ಸಾಕು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೆಯದು. ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಿರುತ್ತೆ, ಆರ್ಡ್ರ್ ಕೊಡ್ಬೋದು. ಇದು ಚೆನ್ನಾಗಿ ಕುದಿ ಬರಬೇಕು ನೋಡಿ. ಸಣ್ಣ ಮಾಡಿಡಿ, ಎಷ್ಟು ಘಮ ಘಮ ಅಂತಿರುತ್ತೆ ಗೊತ್ತಾ. ಕುದೀತಾ ಇರಬೇಕಾದ್ರೇ ನಿಮಗೆ ಕುಡಿಬೇಕು ಕುಡಿಬೇಕು ಅಂತ ಅನಿಸುತ್ತೆ. ಅದು ಸ್ವಲ್ಪ ಚೆನ್ನಾಗಿ ಕುದಿಬೇಕು, ಒಂದು ನಿಮಿಷ ಕುದಿ ಬರಲಿ ನೋಡಿ. ತುಂಬ ಒಳ್ಳೆಯದು ಈ ಶೀತ ಮಳೆಗಾಲದಲ್ಲಿ ಅಂತೂ. ನಿಮ್ಗೆ ಒಂದು ಸರಿ ಕುಡಿದ್ರೇ ಗೊತ್ತಾಗುತ್ತೆ. ಒಂದು ಸರಿ ಕುಡಿದ ತಕ್ಷಣವೇ ನಿಮ್ಗೆ ಎಷ್ಟು ರಿಲೀಫ್ ಅನಿಸುತ್ತೆ ಗೊತ್ತಾ. ಕುದೀಲಿ ಅದು ಒಂದು ನಿಮಿಷ ನೋಡಿ. ಇಷ್ಟು ಕುದಿ ಬಂದರೆ ಸಾಕು. ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಸೋಸ್ಕೊಳ್ಳೋಣ ಇದನ್ನು. ಇದಕ್ಕೆ ಏನೂ ಬೇಡ, ಸಕ್ಕರೆ ಆಗಲಿ ಬೆಲ್ಲ ಆಗಲಿ ಯಾವುದು ಬೇಡ. ನಿಮ್ಗೇನಾದರೂ ಬೇಕು, ಯಾಕಂದರೆ ನಾವು ಜ್ಯೇಷ್ಠ ಮಧು ಹಾಕಿರ್ತೀವಲ್ಲ, ಅದೇ ಸ್ವೀಟ್ ಕೊಡುತ್ತೆ ನೋಡಿ, ಕೊಡುತ್ತೆ. ಅಕಸ್ಮಾತ್ ಇಲ್ಲ ನಮಗೆ ಬೇಕು ಅಂತ ಅಂದರೆ ನೀವು ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ಬೋದು, ಆದರೆ ಸಕ್ಕರೆ ಬೇಡ.
ಎಷ್ಟು ಘಮ ಘಮ ಅಂತ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಒಂದು ಸರಿ ನೀವು ಒಂದು 1/4 kg order ಕೊಟ್ಟು ನೋಡಿ, ನಿಮಗೆ ಗೊತ್ತಾಗುತ್ತೆ. ನನ್ನ ಫ್ರೆಂಡ್ಸ್ ಬಂದಿದ್ದಾರೆ, ಅದಕ್ಕೆ 3 ಗ್ಲಾಸು ಬಗ್ಗಿಸ್ತಾ ಇದ್ದೀನಿ ನಾನು. ಕರೆಕ್ಟಾಗಿ ಈಕ್ವಲ್ ಆಯಿತು, 3 ಜನಕ್ಕೂ ಸಮ ಸಮ, ಯಾರಿಗೂ ಜಾಸ್ತಿ ಕಡಿಮೆ ಇಲ್ಲ. ನೋಡಿ ಹೇಗೆ ಹೀಗೆ ಇಟ್ಕೊಂಡು, ಹೀಗೆ ಹೀಗೆ ಅಲ್ವಾ, ಹೀಗೆ ಇಟ್ಕೊಂಡು. ನನಗೆ ತುಂಬ ಬಿಸಿ ಬಿಸಿ ಆಗಲ್ಲ, ಇದು ಸ್ವಲ್ಪ ಬಿಸಿ ಬಿಸಿ ಕುಡಿದ್ರೇ ಗಂಟ್ಲಿಗೆ ಹಾಯ್ ಅನಿಸೋದು. ನಿಜವಾಗ್ಲೂ ಅಮೃತ ಅಂದರೆ ಅಮೃತ ಅನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಿರುತ್ತೆ, ಆರ್ಡ್ರ್ ಕೊಡಿ. ಇದು ಪ್ರಾಡಕ್ಟ್ ಮಾಡ್ತಿರೋದು ನಮ್ಮ ಅತ್ತಿಗೆ, ಆಯಿತಾ? ಅಮ್ಮ ಹೇಳ್ಕೊಟ್ಟಿದ್ರು. ನಾನು ಅವಾಗ ಅಷ್ಟು ಬೇಡ ಅಂತ ಅವರೇ ಪೌಡ್ರ್ ಮಾಡಿಕೊಟ್ಬಿಡ್ತಾಯಿದ್ರು. ನಾನು ಯಾಕೆ ತಲೆ ಕೆಡಿಸ್ಕೊಳ್ಳಿ ಮಾಡೋದು, ಹಂಗಾಗಿ ನಾನು ಮಾಡ್ತಾಯಿರ್ಲಿಲ್ಲ. ಅಮ್ಮ ತುಂಬ ಚೆನ್ನಾಗಿ ಮಾಡೋರು. ಅಮ್ಮನಿಂದ ಅತ್ತಿಗೆ ಕಲ್ತ್ಕೊಂಡು ಅತ್ತಿಗೆ ಮಾಡ್ತಿದ್ದಾರೆ. ಅತ್ತಿಗೆಗೆ ತುಂಬ ಜನ ಅವ್ರು ನಮ್ಮ ಅತ್ತಿಗೆ ಫ್ರೆಂಡ್ಸ್ ಎಲ್ಲ ಇರ್ತಾರಲ್ಲ, ಅವರೆಲ್ಲ ಬಂದು ಮಾಡಿಕೊಡು ಮಾಡಿಕೊಡು ಅಂತ ಹೋಗಿ ಅತ್ತಿಗೆನೇ <laughs> ಮಾಡಿಕೊಡ್ತಾಯಿದ್ರು. ಅದಕ್ಕೆ ಯಾಕೆ ಒಂದು ನಾನು ಹೊಸ ಪ್ರಯತ್ನ ಮಾಡಬಾರ್ದು ಅಂತ ಹೇಳಿ ಈ ಚಳಿಗಾಲಕ್ಕೆ ಮಳೆಗಾಲಕ್ಕಂತೂ ನಿಜವಾಗ್ಲೂ ಹೇಳ್ತೀನಿ, ಬೇಕೇ ಬೇಕಿದು, ತುಂಬ ಒಳ್ಳೆಯದು. ಗಂಟ್ಲು ನೋವು, ಶೀತ, ಕೆಮ್ಮು, ನೆಗಡಿ ಎಲ್ಲದಕ್ಕೂ ಒಳ್ಳೆಯದು. ಹಾಗಾಗಿ ನಾನು ನಿಧಾನವಾಗಿ ಕುಡಿತೀನಿ, ನಂಗೆ ತುಂಬ ಬಿಸಿ ಬಿಸಿ ಆಗೋದೇ ಇಲ್ಲ ನನಗೆ. ಕುಡಿತಾ ಇದ್ರೆ ಎಷ್ಟು ಹಾಯ್ ಅನಿಸುತ್ತೆ ಗೊತ್ತಾ? ನಾವು ಜ್ಯೇಷ್ಠ ಮಧು ಹಾಕಿರ್ತೀವಲ್ಲ, ಅದರದ್ದೇ ಸ್ವೀಟ್ ಕೊಡುತ್ತೆ ನಮಗೆ ಕುಡಿಬೇಕಾದ್ರೆ. ನೋಡಿದ್ರಲ್ಲ, ನಾನು ನಿಧಾನವಾಗಿ ಕುಡಿತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.